ನಮಸ್ಕಾರ ವೀಕ್ಷಕರೇ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಡಿ ಭಾಗದ ಮಿರಿಯಾಣ ಚೆಕ್ಪೋಸ್ಟ್ನಲ್ಲಿ ತೆಲಂಗಾಣದ ತಾಂಡೂರದಿಂದ ದಾಖಲೆ ಇಲ್ಲದ ಅಕ್ರಮವಾಗಿ ವಿವಿಧ ಕಂಪನಿಯ ತಂಬಾಕು ಮತ್ತು ಸಿಗರೇಟ್ಗಳು ಚಿಂಚೋಳಿ ಸಾಗುತ್ತಿರುವ ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆ ನಿರ್ಮಿತ ಮಿರಿಯಾಣ ಚೆಕ್ಪೋಸ್ಟ್ನಲ್ಲಿ ವಾಹನ ತಪಾಸಣೆ ಮಾಡಿದಾಗ ಅಕ್ರಮ ತಂಬಾಕು ಮತ್ತು ಸಿಗರೇಟ್ಗಳು ವಾಹನದಲ್ಲಿ ಪತ್ತೆಯಾಗಿದ್ದು, ಅಂದಾಜು ಒಂದು ಪಾಯಿಂಟ್ ಮೂವತ್ತೈದು ಲಕ್ಷ ರೂಪಾಯಿ ಮೊತ್ತದ ತಂಬಾಕು ಮತ್ತು ಸಿಗರೇಟ್ ಹಾಗೂ ಏಳು ಲಕ್ಷ ರೂಪಾಯಿ ಮೊತ್ತದ ವಾಹನ ವಶಕ್ಕೆ ಪಡೆಯಲಾಗಿದೆ. ಈ ಪ್ರಕರಣವು ಮಿರಿಯಾಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿಗಾರರು ನಾಗರಾಜ ಪಾಟೀಲ್, ಚಿಂಚೋಳಿ.
ಈ ಕಡೆ ಕಾಣಿಸ್ತಾವ ಇಂಥ ಮರ ನಿಂತ ಲೈಟಿಂದ.
ಇದ್ರಾಗ ಎಷ್ಟವ
कितना है इसमें पॉकेट? Sixty sixty two. Cigarette cigarette अभी लगा.
ಅದ್ವಾ?
ಇಲ್ಲ, ಇದು ಪ್ಯಾಕೆಟ್ ಅವಲ್ಲ.